ಹನುಮಂತನಿಗೆ ಕ್ರೇಜಿಸ್ಟಾರ್ ರವಿಚಂದ್ರನ್ ಗಿಫ್ಟ್ ಒಂದನ್ನು ನೀಡಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿ ಹನುಮಂತ ಹುಟ್ಟೂರಿಗೆ ಟ್ರೋಫಿಯನ್ನು ಹಿಡಿದುಕೊಂಡು ಹೋಗಿದ್ದು ಆಗಿದೆ. ಈತನಿಗೆ ಅನೇಕ ಸೆಲೆಬ್ರಿಟಿಗಳು ವೋಟ್ ಮಾಡಿದ್ದು ಗೊತ್ತಿದೆ ಮತ್ತು ಸಪೋರ್ಟ್ ಮಾಡಿದ್ದು ತಿಳಿದಿದೆ. ಹನುಮಂತ ಮನೆಗೆ ತೆರಳಿ ಶುಭಾಶಯ ಕೋರಿ ಬರುತ್ತಿರುವುದು. ಈ ನಡುವೆ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಹನುಮಂತನ ಮನೆಗೆ ಭೇಟಿ ನೀಡಿ ಶುಭಾಶಯವನ್ನು ಕೋರಿದ್ದಾರೆ ಮತ್ತು ದುಬಾರಿ ಗಿಫ್ಟ್ ಒಂದನ್ನು ಕೂಡ ಕೊಟ್ಟಿದ್ದಾರೆ. ಹನುಮಂತನಿಗೆ ರವಿಮಾಮ ಸಪೋರ್ಟ್. ಹನುಮಂತನಿಗೆ ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಸ್ಯಾಂಡಲ್ವುಡ್ ಹಿರಿಯ ನಟರಾದ ವಿ. ರವಿಚಂದ್ರನ್ ಅವರು ಸಪೋರ್ಟ್ ಮಾಡಿದ್ದರು. ರವಿಮಾಮನ ಪ್ರಕಾರ ಹನುಮಂತ ಹಳ್ಳಿಯ ಪ್ರತಿಭೆಯಾಗಿದ್ದಾರೆ. ಅವರು ಬೆಳೆಯಬೇಕು ಎಂಬುದು ರವಿಮಾಮನ ಮಹದಾಸೆ. ಹನುಮಂತನಿಗೆ ದುಬಾರಿ ಗಿಫ್ಟೊಂದನ್ನು ಕೊಟ್ಟ ವಿ. ರವಿಚಂದ್ರನ್. ಹನುಮಂತನ ಮನೆಗೆ ಹೋದ ರವಿಚಂದ್ರನ್ ವಿಶ್ ಮಾಡಿದ್ದಾರೆ ಮತ್ತು ನನ್ನ ಸಿನಿಮಾದಲ್ಲಿ ನಟಿಸಲು ನಿನಗೆ ಅವಕಾಶವನ್ನು ಕೊಡುವುದಾಗಿ ಅಂತ ಕೂಡ ಹೇಳಿದ್ದಾರೆ. ವಿ. ರವಿಚಂದ್ರನ್ ಅವರು ಈ ಒಳ್ಳೆಯ ಗುಣಕ್ಕೆ ಅಭಿಮಾನಿಗಳು ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಮನೆಗೆ ಹೋಗಿದ್ದ ಹನುಮಂತನಿಗೆ ರವಿಚಂದ್ರನ್ ಅವರಿಂದ ದುಬಾರಿ ಬೆಲೆಯ ಗಿಫ್ಟ್ ಒಂದು ಕೂಡ ಸಿಕ್ಕಿದೆ. ಈ ಗಿಫ್ಟ್ ನೋಡಿ ಅನೇಕರು ತಮ್ಮ ಖುಷಿಯನ್ನು ಹಂಚಿಕೊಂಡಿದ್ದಾರೆ. ಮುಂದುವರೆದು ಹನುಮಂತನ ಪರಾಕ್ರಮ. ಬಿಗ್ ಬಾಸ್ ನಂತರ ಹನುಮಂತ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ತಮ್ಮದೇ ಆದ ಡೈಲಾಗ್ ಹೊಡೆಯುತ್ತಾ ಸಾಕಷ್ಟು ಸುದ್ದಿಯನ್ನು ಮಾಡುತ್ತಿದ್ದಾರೆ. ಈ ಹನುಮಂತನ ಮಾತನ್ನು ಕೇಳಲು ಆಗದೆ ಮತ್ತು ಆತನಿಗೆ ಯಾವುದೇ ರೀತಿಯ ಕೌಂಟರನ್ನು ಕೊಡಲು ಆಗದೆ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಈ ಹನುಮಂತನ ಕಾಮಿಡಿ, ಹಾಡು, ಮಾತು ಎಲ್ಲವನ್ನು ಕೇಳುವ ಅವಕಾಶ ಮತ್ತೊಮ್ಮೆ ನಮಗೆ ಸಿಕ್ಕಿದೆ ಎಂದು ಜನರು ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮ ಜನಮೆಚ್ಚುಗೆಯನ್ನು ಪಡೆಯುತ್ತಿದೆ ಎಂಬುದು ನೆಟ್ಟಿಗರ ಒಂದು ಅಭಿಪ್ರಾಯವಾಗಿದೆ. ವಿ. ರವಿಚಂದ್ರನ್ ಅವರ ಪ್ರಕಾರ ಹನುಮಂತ ಒಬ್ಬ ಸಾಮಾನ್ಯ ಪ್ರತಿಭೆಯಲ್ಲ. ಈತ ದೇವರ ಒಂದು ಕೃಪೆಯಿಂದ ಈತನಿಗೆ ಒಂದು ಪ್ರತಿಭೆ ಲಭಿಸಿದೆ. ಆದ್ದರಿಂದ ಈ ಒಂದು ಪ್ರತಿಭೆಯನ್ನು ಈತ ಸದ್ವಿನಿಯೋಗಪಡಿಸಿಕೊಳ್ಳಬೇಕು ಎಂಬುದು ವಿ. ರವಿಚಂದ್ರನ್ ಅವರ ಅಭಿಪ್ರಾಯವಾಗಿದೆ.